ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ವಾಮದೇವ ವಿರಿಂಚಿತನಯ ಉಮಾ ಮನೋಹರ ಉಗ್ರಧೂರ್ಜಟಿ ಸಾಮಜಾಜಿನವಸನಭೂಷಣ ಸುಮನಸೋತ್ತಂಸ ಕಾಮಹರ ಕೈಲಾಸ ಮಂದಿರ ಸೋಮಸೂರ್ಯಾನಲ ವಿಲೋಚನ ಕಾಮಿತಪ್ರದ ಕರುಣಿ ಶಮಗೆ ಸದಾ ಸುಮಂಗಲವಾ. ಮಂಗಳಾಚರಣ ಸಂಧಿಯ ಹತ್ತನೆಯ ಪದ್ಯದ ಚಿಂತನೆಯನ್ನು ನಿನ್ನೆ ಮಾಡುತ್ತಾ ಇದ್ವಿ. ಕಾಮಹರ ಅನ್ನುವ ವಿಶೇಷಣದ ಅರ್ಥವನ್ನು ನೋಡುತ್ತಾ ಇದ್ದೇವೆ. ಮನ್ಮಥ ಶಿವನ ತಪಸ್ಸನ್ನು ಕೆಡಿಸಬೇಕು ಅಂತ ಬಂದಾಗ ಕಣ್ಣು ಬಿಟ್ಟು ನೋಡಿದ ಶಿವ, ಆಗ ಮನ್ಮಥ ಸುಟ್ಟು ಹೋದ. ಕಾರಣ ಅವನು ಕಾಮಹರ ಅನ್ನುವ ಅರ್ಥವನ್ನು ನಾವು ನೋಡಿದ್ವಿ. ಒಂದು ಆಶ್ಚರ್ಯ ಏನು ಅಂದರೆ, ಈ ಮನ್ಮಥನನ್ನು ಸುಟ್ಟ ತಪಸ್ಸು ಮುಗಿಯಿತು. ಯಾವ ಸತೀದೇವಿ ದಕ್ಷ ಪ್ರಜಾಪತಿಯ ಯಜ್ಞಶಾಲೆಯಲ್ಲಿ ದೇಹತ್ಯಾಗ ಮಾಡಿದ್ಲೋ ಆ ಸತೀದೇವಿ ಪುನಃ ಪರ್ವತರಾಜನ ಮಗಳಾಗಿ ಪಾರ್ವತಿಯಾಗಿ ಅವತರಿಸಿ ಬರ್ತಾಳೆ. ಆ ಪಾರ್ವತಿಯನ್ನು ಶಿವ ವಿವಾಹವಾಗ್ತಾನೆ. ಆ ಪಾರ್ವತಿಯ ಮಗನಾಗಿ ಷಣ್ಮುಖ ಹುಟ್ಟುತ್ತಾನೆ. ಷಣ್ಮುಖ ಏನು ಆಶ್ಚರ್ಯ ಅಂದರೆ, ಯಾವ ಮನ್ಮಥ ಸುಟ್ಟು ಹೋಗಿದ್ದಾನೋ ಆ ಮನ್ಮಥನೇ ಶಿವನ ಮಗನಾಗಿ ಷಣ್ಮುಖನಾಗಿ ಹುಟ್ಟುತ್ತಾನೆ. ಇಲ್ಲಿ ಮನ್ಮಥನೇ ಷಣ್ಮುಖ, ಅವನೇ ಇವನಿಗೆ ಮಗನಾಗಿ ಹುಟ್ಟುತ್ತಾನೆ. ಹುಟ್ಟಿ ಮುಂದೆ ತಾರಕಾಸುರನನ್ನು ಸಂಹಾರ ಮಾಡ್ತಾನೆ. ದೇವತೆಗಳು ಶಿವನ ಮಗನಿಂದ ಅವನಿಗೆ ಮರಣ ಆಗಬೇಕು ಅಂತ ವರ ಕೇಳಿದ್ದ ತಾರಕಾಸುರ. ಆದ್ದರಿಂದ ಈ ಷಣ್ಮುಖನನ್ನು ಸೇನಾಧಿಪತಿಯಾಗಿ ಮಾಡಿಕೊಂಡು ಯುದ್ಧ ಮಾಡಿ ಆ ಷಣ್ಮುಖನ ಕಡೆಯಿಂದ ಅವನನ್ನು ಸಂಹಾರ ಮಾಡಿಸ್ತಾರೆ. ಮನ್ಮಥನೇ ಸಂಹಾರ ಮಾಡ್ತಾನೆ, ಮನ್ಮಥನೇ ಷಣ್ಮುಖನಾಗಿ ಅವತಾರ ಮಾಡ್ತಾನೆ. ಇವೊಂದೊಂದು ವೈಶಿಷ್ಟ್ಯ ಮನ್ಮಥನದು. ಮನ್ಮಥ ವಿಷ್ಣುವಿನ ಮಗ. ಈ ಮನ್ಮಥನೇ ಬ್ರಹ್ಮನ ಮಗನಾಗಿ ಅವತಾರ ಮಾಡ್ತಾನೆ, ಸನತ್ಕುಮಾರ ಅಂತ. ಮನ್ಮಥ ಅಪಾರವಾದ ಸೌಂದರ್ಯ, ಒಂದು ರೀತಿ ಸೌಂದರ್ಯ ರೂಪ ಅವನದು, ಲೀಲಾ ರೂಪ ಅದು.
ಆದರೆ ಬ್ರಹ್ಮನ ಮಗನಾಗಿ ಹುಟ್ಟಿದಾಗ ಸನತ್ಕುಮಾರ ಅಪಾರವಾದ ವೈರಾಗ್ಯ, ಅಲ್ಲಿ ಸೌಂದರ್ಯಕ್ಕೆ ಅವಕಾಶವೇ ಇಲ್ಲ, ಯಾವ ಸೌಂದರ್ಯಾದಿಗಳ ಲೀಲೆಗಳು ಅಲ್ಲಿ ಯಾವುದೂ ಇಲ್ಲ. ಆ ಬ್ರಹ್ಮನ ಮಗನಾದ ಸನತ್ಕುಮಾರನೇ ಮುಂದೆ ಶಿವನ ಮಗನಾಗಿ ಷಣ್ಮುಖನಾಗಿ ಹುಟ್ಟುತ್ತಾನೆ. ಅಪಾರವಾದ ಪರಾಕ್ರಮ ಅಲ್ಲಿ, ತಾರಕಾಸುರನ ಸಂಹಾರ ಮಾಡುವ ಪರಾಕ್ರಮ. ಮೂರು ಅವತಾರದಲ್ಲಿ ಮೂ ತ್ರಿಮೂರ್ತಿಗಳಿಗೆ ಮಗನಾಗಿ ಅವತಾರ ಮಾಡಿದ್ದಾನು. ಇಂಥದ್ದೊಂದು ವೈಶಿಷ್ಟ್ಯ ಆ ಮನ್ಮಥನದು. ಅಂತಹ ಮನ್ಮಥನನ್ನು ನೀನು ಸಂಹಾರ ಮಾಡಿದವ ಅನ್ನುವ ಅರ್ಥದಲ್ಲಿ ಅವನನ್ನು ಕಾಮಹರ ಅಂತ ಸ್ತೋತ್ರ ಮಾಡಿದ್ದಾರೆ. ಈ ಶಿವ ಎಲ್ಲಿ ಇದ್ದಾನೆ ಇವನು ಅಂದರೆ ಕೈಲಾಸ ಮಂದಿರ, ಕೈಲಾಸ ಪರ್ವತದ ಇವನ ತಪೋಭೂಮಿ, ಅವನ ಆವಾಸ ಮಂದಿರ ಅದು ಕೈಲಾಸ. ಕೈಲಾಸದಲ್ಲಿದ್ದಾನೆ, ಹಿಮಾಚಲ ಪ್ರದೇಶದಲ್ಲಿ ಇವನ ವಾಸ. ಅದೊಂದು ರೀತಿಯ ತಪಸ್ಸಿನ ಸಂಕೇತ. ಆ ಚಳಿಯಲ್ಲಿ ಆನೆಯ ಚರ್ಮ ಹೊತ್ತುಕೊಂಡು ತಪಸ್ಸು ಮಾಡಬೇಕಲ್ಲ, ವಾಸ ಮಾಡಬೇಕಲ್ಲ, ಇಂಥದ್ದೊಂದು ವೈರಾಗ್ಯ ತಪಸ್ಸು ನಿನ್ನಲ್ಲಿ ಉಂಟು ಅನ್ನುವಂತೆ ಕೈಲಾಸ ಮಂದಿರ ಅಂತ ಅವನನ್ನು ಸ್ತೋತ್ರ ಮಾಡ್ತಾರೆ. ಅದೇ ರೀತಿ ಅವನ ಮುಕ್ಕಣ್ಣ, ಆ ಮೂರು ಕಣ್ಣುಗಳಲ್ಲಿ ಸೋಮ ಸೂರ್ಯ ಅನಲ ವಿಲೋಚನ, ಮೂರು ಕೂಡ ತೇಜೋಮಯವಾದ ಕಣ್ಣುಗಳದು. ಎಂಥ ತೇಜಸ್ಸು! ಸೋಮ ಸೂರ್ಯ ಅನಲ. ಒಂದು ಕಣ್ಣಿನಲ್ಲಿ ಚಂದ್ರ, ಒಂದು ಕಣ್ಣಿನಲ್ಲಿ ಚಂದ್ರ ಸೂರ್ಯ, ಒಂದು ಕಣ್ಣಿನಲ್ಲಿ ಅಗ್ನಿ. ನೋಡ್ರಿ, ಮೂರು ತೇಜ ರೂಪಗಳು. ಇಂತಹ ಸೋಮ ಸೂರ್ಯ ಅನಲ. ಸೋಮ ಅಂದರೆ ಚಂದ್ರ, ಸೂರ್ಯ, ಅನಲ ಅಂದರೆ ಅಗ್ನಿ. ಇಂತಹ ಮೂರು ಕಣ್ಣಿನಲ್ಲಿ ಮೂರು ದೇವತೆಗಳನ್ನು ಆಶ್ರಯಿಸಿಕೊಂಡಿದ್ದಾರೆ. ಇಂತಹ ಮುಕ್ಕಣ್ಣ ನೀನಾಗಿರತಕ್ಕಂಥವನಾಗಿದ್ದೀರಿ. ಬೆಳಕು, ಚಂದ್ರ ಬೆಳಕು, ಸೂರ್ಯ ಬೆಳಕು, ಅಗ್ನಿ ಬೆಳಕು. ಬೆಳಕಿನಲ್ಲಿ ವ್ಯತ್ಯಾಸ ಉಂಟು. ಅಗ್ನಿಯ ಬೆಳಕಿನಗಿಂತ ಚಂದ್ರನ ಬೆಳಕು ಹೆಚ್ಚು, ಚಂದ್ರನ ಬೆಳಕಿನಗಿಂತ ಸೂರ್ಯನ ಬೆಳಕು ಹೆಚ್ಚು. ಆದರೆ ಬೆಳಕಿನ ರೂಪ ಮೂರು ಕೂಡ. ಬೆಳಕು ಯಾವುದರ ಸಂಕೇತ ಅಂದರೆ, ಬೆಳಕು ಅಂದರೆ ಅದು ಜ್ಞಾನದ ಸಂಕೇತ. ಆದ್ದರಿಂದ ನೀನು ಮಹಾಜ್ಞಾನಿಯಾಗಿದ್ದೀರಿ, ನಿನ್ನ ಜ್ಞಾನ ಅಪಾರವಾದ ಜ್ಞಾನ ಅನ್ನುವಂತೆ ಕೂಡ ಆ ಅರ್ಥದಲ್ಲಿ ಇವನನ್ನು ಸೋಮಸೂರ್ಯಾನಲ ವಿಲೋಚನ ಅಂತ ವಿಶೇಷಣ ಕೊಟ್ಟು ಸ್ತೋತ್ರ ಮಾಡ್ತಾ ಇದ್ದಾರೆ. ಇಂತಹ ನೀನು ಕಾಮಿತಪ್ರದ, ಬಹಳ ಸುಲಭವಾಗಿ ಒಲಿಯುವ ದೇವತೆ. ಈ ಮಹಾರಾಷ್ಟ್ರದ ಕಡೆ ಶಿವನನ್ನು ಒಂದು ಶಬ್ದದಲ್ಲಿ ಸಂಬೋಧಿಸ್ತಾರೆ, ಭೋಳೆ ಶಂಕರ ಅಂತ. ಬಹಳ ಭೋಳೆ ಸ್ವಭಾವ, ಸ್ವಲ್ಪ ಸ್ತೋತ್ರ ಮಾಡಿಬಿಟ್ರೂ ಕೂಡ ಬೇಗ ಒಲಿದು ಅವರ ಇಷ್ಟಾರ್ಥಗಳನ್ನು ಕೊಡತಕ್ಕಂತಹ ಸ್ವಭಾವ.
ಅಂತಹ ಒಂದು ತುಂಬ ಮೃದುವಾಗಿರತಕ್ಕಂತಹ ಸ್ವಭಾವವೂ ಕೂಡ ಆಗಿದೆ. ಸ್ವಲ್ಪ ಸ್ತೋತ್ರಕ್ಕೂ ಒಲಿದು ಕಾಮಿತ ಪ್ರದ, ಇಷ್ಟಾರ್ಥಗಳನ್ನು ಕೊಡತಕ್ಕಂಥವ. ಎಷ್ಟರ ತನಕ ಇಷ್ಟಾರ್ಥಗಳನ್ನು ಅವನು ಕೊಡ್ತಾನೆ ಅಂದರೆ, ವೃಕಾಸುರ ಅಂತ ಒಬ್ಬ ಅಸುರ, ಆ ವೃಕಾಸುರ ಶಿವನನ್ನು ಕುರಿತು ತಪಸ್ಸು ಮಾಡಿದ. ತಪಸ್ಸು ಮಾಡಿ ವರ ಕೇಳಿದ. ಏನು ವರ ಅಂದರೆ, ನಾನು ಯಾರ ತಲೆ ಮೇಲೆ ಕೈ ಇಡ್ತಾನೋ ಅವ್ರು ಸುಟ್ಟು ಹೋಗಬೇಕು ಅಂತ. ಅಷ್ಟು ಅಂದ್ಬಿಟ್ರು ಅವರು. ಆ ವೃಕಾಸುರ ಶಿವನ ತಲೆ ಮೇಲೆ ಕೈ ಇಡ್ಲಿಕ್ಕೆ ಬಂದ. ಹೀಗೊಂದು ಆಪತ್ತು ಆದೀತು ಬಂದೀತು ಅನ್ನುವ ವಿಚಾರವೂ ಇಲ್ಲದೆ ಅಂತಹ ವರಗಳನ್ನು ಯಾರು ಏನಕ್ಕೆ ಅಷ್ಟೊಂದು ದಯ, ಅಪಾರವಾದ ದಯ, ಸ್ವಲ್ಪ ಸ್ತೋತ್ರಕ್ಕೂ ಒಲೆಯತಕ್ಕಂತಹ ಭೋಳೆತನ ಅವನಲ್ಲಿ ಹೀಗುಂಟಾದ್ದರಿಂದಾಗಿ ಅವನನ್ನು ಭೋಳೆ ಶಂಕರ ಅಂತ ಕರೆಯುವುದೊಂದು ಮಹಾರಾಷ್ಟ್ರದ ಕಡೆಗೆ ತುಂಬ ಇದು. ಹೀಗೆ ಮತ್ತು ಇಷ್ಟಾರ್ಥಗಳನ್ನು ಸ್ವಲ್ಪ ಸ್ತೋತ್ರಕ್ಕೂ ಒಲಿದು ದಯ ತೋರಿಸತಕ್ಕಂತಹ ಅಪಾರವಾದ ಕರುಣಾಮೂರ್ತಿ ನೀನು. ಬಯಸಿದ ಎಷ್ಟೆಲ್ಲ ದೈತ್ಯರು, ಸಾಮಾನ್ಯವಾಗಿ ದೈತ್ಯರು, ರಾಕ್ಷಸರು, ಅಸುರರು ಇವರೆಲ್ಲ ಶಿವನನ್ನು ಆರಾಧನೆ ಮಾಡಿ ವರ ಪಡೆದ ಅನೇಕ ಪುರಾಣ ಕಥೆಗಳನ್ನು ನಾವು ಕೇಳ್ತೇವೆ. ದೈತ್ಯರಿಗೂ ಕೊಡ್ತಾರೆ, ದೈತ್ಯರಿಂದ ಆರಾಧ್ಯರವರು, ಅಸುರರು, ರಾಕ್ಷಸರು ಎಲ್ಲರಿಂದ ಆರಾಧ್ಯರಾಗಿ ಅವರು ಕೇಳಿದ ಎಲ್ಲ ವರಗಳನ್ನು, ಇಷ್ಟಾರ್ಥಗಳನ್ನು ಕೊಡತಕ್ಕಂತಹ ಮಹಾಪ್ರಭು ನೀನಾಗಿರತಕ್ಕಂಥವನಾಗಿದ್ದೀರಿ. ಬರೀ ದೈತ್ಯರು ದಾನವರಲ್ಲ, ಭಗವತ್ ಸಂಕಲ್ಪ ಅರ್ಥ ಮಾಡಿಕೊಂಡು ಅವರಿಗೆ ಆ ರೀತಿಯ ಅಹಂಕಾರಾದಿಗಳಿಂದ ಅವರು ಉನ್ಮತ್ತರಾಗಿ ಮುಂದೆ ಲೋಕಕಂಟಕರಾದಾಗ ಭಗವಂತ ಅವರನ್ನು ಸಂಹಾರ ಮಾಡಬೇಕು. ಈ ಉದ್ದೇಶದಿಂದ ಅವರ ಇಷ್ಟಾರ್ಥಗಳನ್ನು ಕೊಡ್ತಾ ಇರ್ತಾರೆ. ಭಕ್ತರು ಆರಾಧನೆ ಮಾಡಿದರೂ ಕೂಡ ಭಕ್ತಿಯಿಂದ ಅವರಿಗೂ ಕಾಮಿತವಾದ ಇಷ್ಟಾರ್ಥಗಳನ್ನು ಕೊಟ್ಟು ಅನುಗ್ರಹಿಸತಕ್ಕಂತಹ ಕರುಣಾಮೂರ್ತಿ ನೀನಾಗಿದ್ದೀರಿ ಅನ್ನುವಂತೆ ಅವರನ್ನು ಇಲ್ಲಿ ಸ್ತೋತ್ರ ಮಾಡಿದ್ದಾರೆ. ಇಂತಹ ಕರುಣಾಮೂರ್ತಿ ಕಾಮಿತ ಪ್ರದನಾಗಿದ್ದಿ, ಆದ್ದರಿಂದ ನನಗೂ ಕೂಡ ಸದಾ ಸುಮಂಗಲವ ಕರುಣಿಸು. ಯಮಗೆ, ಯಮಗೆ, ಎನಗೆ ಅನ್ನಲ್ಲವರು, ಯಮಗೆ, ನಮಗೆ ಏನು ಕರುಣಿಸು? ಸದಾ ಸುಮಂಗಲವ, ಮಂಗಲಪ್ರದನಾದ ಭಗವಂತನ ಸ್ಮರಣೆ, ಅವನ ಹೆಸರ ನಮಗೂ ಇರುವಂತೆ ನನಗೂ ಕರುಣಿಸು ಅನ್ನುವಂತೆ ಜಗನ್ನಾಥದಾಸರು ಈ ಪದ್ಯದಲ್ಲಿ ಶಿವನನ್ನು ಸ್ತೋತ್ರ ಮಾಡಿದ್ದಾರೆ. ಮತ್ತೊಂದು ಪದ್ಯದಲ್ಲಿ ಕೂಡ ಶಿವನನ್ನು ಸ್ತೋತ್ರ ಮಾಡ್ತಾರೆ. ಹನ್ನೊಂದನೇ ಪದ್ಯದಲ್ಲಿ ಕೂಡ ಕೃತ್ತಿವಾಸನೆ ಹಿಂದೆ ನೀನಾಲ್ವತ್ತು ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ಅಖಿಲಾಗಮಾರ್ಥಗಳೋದಿ ಜಲಧಿಯೊಳು ಹತ್ತು ಕಲ್ಪದಿ ತಪವಗೈದು ಆದಿತ್ಯರೊಳಗುತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವ. ಅವನ ಅಧ್ಯಯನ, ಅವನ ತಪಸ್ಸು, ಅದರಿಂದ ಅವನು ಪಡೆದ ಸಿದ್ಧಿ, ಅವನು ಪಡೆದ ಸ್ಥಾನ, ಭಗವದ್ ಅನುಗ್ರಹ ಅದು ಎಷ್ಟು ದೊಡ್ಡದು.
ಇಷ್ಟು ಎತ್ತರಕ್ಕೆ ಹಾಕಿದ್ದಾನೆ ಶಿವ ಅಂದರೆ ಅವನ ಅಧ್ಯಯನ, ಅವನ ಜ್ಞಾನದ ಹಿನ್ನೆಲೆ ಅಪಾರವಾದ ಅಧ್ಯಯನ. ಬರೇ ಅಧ್ಯಯನ ಮಾಡಿದ್ನೋ ಅದನ್ನು ನಿರಂತರ ಚಿಂತನೆ ಮಾಡ್ತಾ ತಪಸ್ಸು ಮಾಡಿದ, ಅದರಿಂದ ಪಡೆದ ಸ್ಥಾನವೂ ಕೂಡ ಬಹಳ ದೊಡ್ಡ ಸ್ಥಾನವನ್ನು ಪಡೆದ ಅನ್ನುವುದನ್ನು ಅವನ ಸಾಧನ, ಅವನು ಪಡೆದ ಸಿದ್ಧಿ ಎರಡನ್ನೂ ಈ ಪದ್ಯದಲ್ಲಿ ಸ್ತೋತ್ರ ಮಾಡ್ತಾರೆ ಜಗನ್ನಾಥದಾಸರು. ಸ್ತೋತ್ರ ಮಾಡುವಾಗ ಇಲ್ಲಿ ಇನ್ನೊಂದು ವಿಶೇಷಣದಿಂದ ಸ್ತೋತ್ರ ಮಾಡ್ತಾರೆ. ಕೃತ್ತಿವಾಸನೆ ಅಂತಾರೆ. ಕೃತ್ತಿವಾಸ, ವಾಸ ಅಂದರೆ ವಸ್ತ್ರ, ಕೃತ್ತಿ ಅಂದರೆ ಹುಲಿ, ಕೃತ್ತಿವಾಸ ಅಂದರೆ ಹುಲಿಯ ಚರ್ಮವನ್ನು ಉಟ್ಟಿದ್ದೀರಿ ಅಂತ ಇಲ್ಲಿ ಹೇಳ್ತಾರೆ. ಹಿಂದಿನ ಪದ್ಯದಲ್ಲಿ ಸಾಮಜಾಜಿನ ವಸನ ಭೂಷಣ ಅಂತ ಹೇಳ್ತಾ ಆನೆಯ ಚರ್ಮ ನಿನಗೆ ಭೂಷಣ ಆಗಿದೆ ಅಂತ ಸ್ತೋತ್ರ ಮಾಡಿದರು. ಇಲ್ಲಿ ಕೃತ್ತಿವಾಸ ಅಂತಾರೆ, ಹುಲಿಯ ಚರ್ಮವನ್ನು ಉಟ್ಟಿದ್ದೀರಿ ಅಂತಾರೆ. ಮತ್ತು ಇವಾಗ ಸಂಶಯ ಬಂತು, ಅವನು ಆನೆಯ ಚರ್ಮ ಉಟ್ಟಿದ್ದಾನೋ ಹುಲಿ ಚರ್ಮ ಉಟ್ಟಿದ್ದಾನೋ, ಎರಡು ಹೇಳಿದ್ದಾರೆ ಮತ್ತೆ ಅಂತ ಸಂಶಯ ಬರ್ತದೆ. ಸಂಶಯ ಇದು ಮೇಲ್ನೋಟದ್ದು, ವಿಚಾರ ಮಾಡಿದರೆ ಸಂಶಯಕ್ಕೆ ಅವಕಾಶ ಇಲ್ಲ. ಯಾಕೆ ಅಂದರೆ ಕೃತ್ತಿವಾಸ ಅಂತ ಇಲ್ಲಿ ಹೇಳಿದ್ದಾರೆ. ಕೃತ್ತಿ ಅಂದರೆ ಹುಲಿ, ವಾಸ ಅದು ಅವನಿಗೆ ನಿನಗೆ ಬಿಡುವ ಬಟ್ಟೆ ಆಗಿದೆ, ಹುಲಿಯ ಚರ್ಮವನ್ನೇ ಉಟ್ಟಿದ್ದೀರಿ ನೀನು. ಸಾಮಜಾಜಿನ ವಸನ ಭೂಷಣ ಅಂದರೆ ಅದನ್ನು ಹೊದ್ದಿದ್ದೀರಿ, ಅದು ಭೂಷಣ ಪ್ರಾಯವಾಗಿ ಮೇಲೆ ಹೊದ್ದುಕೊಂಡ ವಸ್ತ್ರ ಅದು ಆನೆಯ ಚರ್ಮ, ಕೆಳಗೆ ಉಟ್ಟ ವಸ್ತ್ರ ಅದು ಹುಲಿಯ ಚರ್ಮ. ಹೀಗೆ ಅದನ್ನು ವ್ಯವಸ್ಥೆ ಮಾಡಬೇಕು ಅಂತಾರೆ. ಭೂಷಣ ಅಂತ ಹೇಳಿದ್ರೆ ಅದು ಹೊದೆಯುವ ವಸ್ತ್ರ, ಇದು ಕೃತಿವಾಸ ಅಂತ ವಸ್ತ್ರ ಅಂತ ಹೇಳಿದರೆ ಅದು ಉಡುವ ವಸ್ತ್ರ ಅನ್ನುವ ಅರ್ಥವನ್ನು ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಬೇಕಾಗ್ತದೆ. ಹುಲಿಯ ವಸ್ತ್ರವನ್ನು ಉಟ್ಟಿದ್ದಾನೆ, ಹುಲಿಯ ಚರ್ಮವನ್ನೇ ವಸ್ತ್ರವಾಗಿ ಉಟ್ಟಿದ್ದಾನೆ, ಆನೆಯ ಚರ್ಮವನ್ನೇ ಹೊದಿಕೆಯಾಗಿ ಹೊದ್ದುಕೊಂಡಿದ್ದಾನೆ ಅಂತ ಈ ರೀತಿಯಾಗಿ ಆ ವ್ಯವಸ್ಥೆ, ವಸ್ತ್ರದ ವ್ಯವಸ್ಥೆಯನ್ನು ನಾವು ತಿಳಿಬೇಕು. ಕೃತಿವಾಸನೆ, ನಿನ್ನ ಸಾಧನೆ ಎಷ್ಟು ಅದ್ಭುತವಾಗಿರತಕ್ಕಂಥದ್ದು ಅಂದರೆ, ಹಿಂದೆ ನೀನು ನಾಲ್ವತ್ತು ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ಅಖಿಲ ಆಗಮಾರ್ಥಗಳೋದಿ ಅಂತಾರೆ. ನಿನ್ನ ಅಧ್ಯಯನ ಯಾರಲ್ಲಿ? ಸಾಕ್ಷಾತ್ ಜೀವೋತ್ತಮರಾಗಿರತಕ್ಕಂತಹ ವಾಯುದೇವರಲ್ಲಿ ಶಿಷ್ಯತ್ವವನ್ನು ವಹಿಸಿ ಅಖಿಲ ಆಗಮಗಳು, ಆಗಮಗಳು ಅಂದರೆ ವೇದಗಳು, ಸಕಲ ವೇದಗಳನ್ನು ಅಧ್ಯಯನ ಮಾಡಿ ವೇದಾರ್ಥಗಳನ್ನು ತಿಳಿದಿರತಕ್ಕಂತಹ ಮಹಾಜ್ಞಾನಿ ನೀನು. ಗುರುಗಳು ಯಾರು? ಸಾಕ್ಷಾತ್ ವಾಯುದೇವರು. ವಾಯುದೇವರ ಶಿಷ್ಯ ನೀನು. ಅವರಲ್ಲಿ ಸಕಲ ವೇದಗಳನ್ನು ವೇದಾರ್ಥಗಳನ್ನು ತಿಳಿದಿರತಕ್ಕಂತಹ ಮಹಾಜ್ಞಾನಿ. ಎಷ್ಟು ಸಮಯ ಶಿಷ್ಯನಾಗಿ ಅಧ್ಯಯನ ಮಾಡಿದ ಸಮಯ ಅದು ಎಷ್ಟು ಕಾಲ ಅಂದರೆ ನಲವತ್ತು ಕಲ್ಪ.
ನಲವತ್ತು ಕಲ್ಪ ಅಧ್ಯಯನ ವಾಯುದೇವರಲ್ಲಿ. ನಲವತ್ತು ಬ್ರಹ್ಮಕಲ್ಪಗಳು ಅಂದರೆ ಎಷ್ಟು ವಿಸ್ತಾರವಾಗಿರತಕ್ಕಂತಹ ಕಾಲ ಅಂದರೆ ನಮಗದು ಬರೇ ನಲವತ್ತು ಕಲ್ಪ ಅಂದರೆ ಎಷ್ಟು ವಿಸ್ತಾರಕ್ಕೆ ಸಮಯ ಮನುಷ್ಯಮಾನದಿಂದ ನಮಗೆ ಕಲ್ಪನೆಗೆ ಬರಲ್ಲ. ಅದನ್ನು ಕಲ್ಪನೆಗೆ ತಂದುಕೊಳ್ಬೇಕಾದ್ರೆ ಒಂದು ಬ್ರಹ್ಮಕಲ್ಪ ಅಂದರೆ ಮೂವತ್ತೊಂದು ಸಾವಿರದ ಒಂದು ನಾರು ಒಂದು ನೂರ ನಾಲ್ಕು ಸಾವಿರ ಕೋಟಿ ವರ್ಷಕ್ಕೆ ಒಂದು ಬ್ರಹ್ಮಕಲ್ಪ. ಮನುಷ್ಯಮಾನದಂತೆ ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷಗಳಾದರೆ ಬ್ರಹ್ಮದೇವರಿಗೆ ನೂರು ವರ್ಷ ಆಗ್ತದೆ. ಇಂತಹ ನಲವತ್ತು ಕಲ್ಪ ನೀನು ವಾಯುದೇವರಲ್ಲಿ ಶಿಷ್ಯನಾಗಿ ಅಧ್ಯಯನವನ್ನು ಮಾಡಿದ್ದೀರಿ ಅಂತ ಅವರ ಅಧ್ಯಯನದ ಕಾಲ ಎಷ್ಟು ವಿಸ್ತೃತವಾಗಿರತಕ್ಕಂಥದ್ದು ಅನ್ನೋದನ್ನು ಕಲ್ಪನೆಗೆ ಕೊಡ್ತಾರೆ. ಇಲ್ಲಿ ವಿಚಾರ ಮಾಡಬೇಕಾದ್ದೇನು ಅಂದರೆ, ವಾಯುದೇವರಲ್ಲಿ ನೀನು ನಲವತ್ತು ಕಲ್ಪ ಅಧ್ಯಯನ ಮಾಡಿದಿ ಅಂತ. ಆದರೆ ವಾಯುದೇವರು ವಾಯು ಪದವಿಗೆ ಬಂದು ವಾಯು ಅಂತ ಅನಿಸ್ಕೋಬೇಕಾದ್ರೆ ತೊಂಬತ್ತೆಂಟು ಕಲ್ಪ ಸಾಧನೆ ಮಾಡಿ ತೊಂಬತ್ತೊಂಬತ್ತನೇ ಕಲ್ಪದಲ್ಲಿ ಅವರು ವಾಯುದೇವರಾಗ್ತಾರೆ. ಮುಂದೆ ಅವರು ಭಾವಿ ಬ್ರಹ್ಮರು ನೂರ ತೊಂಬತ್ತೊಂಬತ್ತು ಕಲ್ಪ ಸಾಧನೆ ಮಾಡಿ ನೂರನೆಯ ಕಲ್ಪದಲ್ಲಿ ಬ್ರಹ್ಮ ಪದವಿಯನ್ನಾಳಿ ಮುಕ್ತಿಗೆ ಹೋಗಿಬಿಡ್ತಾರೆ. ನಲವತ್ತು ಕಲ್ಪ ವಾಯುದೇವರು ಇರೋದೇ ಇಲ್ಲ. ಮತ್ತು ವಾಯುದೇವರು ನಲವತ್ತು ಕಲ್ಪ ಹೇಗೆ ಅಧ್ಯಯನ ಮಾಡಿದಿರಿವರು ಅಂತ ಒಂದು ಸಂಶಯ ಬರ್ತದೆ. ಈ ಸಂಶಯ ಇಟ್ಟುಕೊಂಡು ಅದನ್ನು ನಾವು ತಿಳಿಯಬೇಕು. ವಾಯುದೇವರು ತೊಂಬತ್ತೆಂಟು ಕಲ್ಪ ಸಾಧನೆಯಿಂದ ವಾಯು ಪದವಿಗೆ ಬರಬೇಕಾದ್ರೆ ಹಿಂದೆ ತೊಂಬತ್ತೆಂಟು ಕಲ್ಪ ಸಾಧನೆ ಮಾಡಿದ್ದಾರಲ್ಲ, ಆ ಮೊದಲನೇ ಕಲ್ಪದಲ್ಲಿ ಆ ಚೇತನ ವಾಯು ಪದವಿಗೆ ಯೋಗ್ಯನಾದ ಚೇತನ ಮೊದಲನೇ ಸ್ಥಾನದಲ್ಲಿ ಮೊದಲನೇ ಕಲ್ಪದಲ್ಲಿ ಸಾಧನೆ ಪ್ರಾರಂಭ ಮಾಡಿದಾಗ ಈ ಶಿವ ಪದವಿಗೆ ಯೋಗ್ಯನಾದ ಚೇತನ ಅವನಲ್ಲಿ ಶಿಷ್ಯತ್ವ ವಹಿಸಿದ. ವಾಯು ಪದವಿಗೆ ಯೋಗ್ಯನಾದ ರುಜಿಯೋಗಿ, ಮೊದಲನೆಯ ರುಜಿಯೋಗಿ ಏನಿದ್ದಾನೆ ಅವನಲ್ಲಿ ಇವನು ಶಿವ ಪದವಿಗೆ ಯೋಗ್ಯನಾದ ಚೇತನ ಶಿಷ್ಯತ್ವವನ್ನು ವಹಿಸಿ ಆ ಒಂದನೇ ಸ್ಥಾನದಿಂದ ನಲವತ್ತು ಕಲ್ಪ ಸಾಧನೆ ವಾಯುದೇವರು ಪದವಿಗೆ ಯೋಗ್ಯನಾದ ಆ ಚೇತನ ನಲವತ್ತು ಕಲ್ಪ ಸಾಧನೆ ಮಾಡುವಾಗ ಅವನಲ್ಲಿ ಶಿಷ್ಯತ್ವ ವಹಿಸಿ ನಲವತ್ತು ಕಲ್ಪ ಚಿಂತನೆ ಮಾಡಿದ. ಮುಂದೆ ಈ ಈ ರೀತಿ ಆ ವಾಯು ಪದವಿಗೆ ಯೋಗ್ಯನಾದ ಚೇತನ ನಲವತ್ತನೇ ನಲವತ್ತು ಕಲ್ಪ ಸಾಧನೆ ಮಾಡುವಾಗ ಇನ್ನೊಂದು ನಲವತ್ತು ಕಲ್ಪದ ಅಧ್ಯಯನ ಮುಗೀತು ಅಲ್ಲಿಗೆ. ಮುಂದೆ ಹತ್ತು ಕಲ್ಪ ಮತ್ತೆ ನೀನು ತಪಸ್ಸು ಮಾಡಿದೆ, ಅದು ಎಂಥದ್ದು ಅನ್ನುವುದನ್ನು ಮುಂದೆ ಹೇಳ್ತಾರೆ. ಆ ತಪಸ್ಸಿನಿಂದ ನೀನು ಪಡೆದ ಸಿದ್ಧಿ ಎಂಥದ್ದು ಅನ್ನೋದನ್ನು ಹೇಳ್ತಾರೆ. ಅಲ್ಲಿ ಅದನ್ನು ನಾಳೆ ಮತ್ತೆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.